ಸಿಬಿ ನರಸಿಂಹಸ್ವಾಮಿ ದೇವಸ್ಥಾನ ಕೋರ್ಟಿನಿಂದ ಐತಿಹಾಸಿಕ ತೀರ್ಪು. TUMAKURU ಜಿಲ್ಲೆಯ ಅತ್ಯಂತ ಪ್ರಾಚೀನ ದೇವಸ್ಥಾನಗಳಲ್ಲಿ ಒಂದಾದ ಸಿಬಿ ನರಸಿಂಹಸ್ವಾಮಿ ದೇವಸ್ಥಾನವು ಇತ್ತೀಚಿನ ವರ್ಷಗಳಲ್ಲಿ ದೇವಸ್ಥಾನ ಮತ್ತು ಅದಕ್ಕೆ ಸೇರಿದ 20ಕ್ಕೂ ಹೆಚ್ಚು ಎಕರೆ ಭೂಮಿಯ ಮಾಲೀಕತ್ವದ ಬಗ್ಗೆ ವಿವಾದಗಳ ಸುಳಿಯಲ್ಲಿ ಸಿಲುಕಿತು. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಗೆ ತಾವೇ ವಾರಸುದಾರರು ಎಂದು ಧರ್ಮಕರ್ತ ಕುಟುಂಬದ ಪರವಾಗಿ ಕರ್ಣಿಕ್ ನಲ್ಲಪ್ಪ ಅವರು ವಾದಿಸಿದ್ದರು. ಇದಕ್ಕೆ ಪ್ರತಿವಾದಿಯಾಗಿ KARNATAKA ಸರ್ಕಾರವು ತನ್ನ ವಾದ ಮಂಡಿಸಿತ್ತು. ಕುತೂಹಲ ಕೆರಳಿಸಿದ್ದ ಮೊಕದ್ದಮೆ ಹೈಕೋರ್ಟ್ವರೆಗೂ ತಲುಪಿ ನಂತರ TUMAKURU ಇನ ಸಿಜೆಎಂ ಸೀನಿಯರ್ ಸಿವಿಲ್ ಜಡ್ಜ್ ಅವರಿಗೆ ವರ್ಗಾಯಿಸಲ್ಪಟ್ಟಿತು. 2011ರಿಂದ ನಡೆಯುತ್ತ ಕೇಸಿನ OS number 10/2011 ತೀರ್ಪು ಇತ್ತೀಚೆಗೆ ಹೊರಬಿದ್ದಿದ್ದು, ಘನ ನ್ಯಾಯಾಲಯವು ಐತಿಹಾಸಿಕ ತೀರ್ಪನ್ನು ನೀಡಿದೆ. ದೇವಸ್ಥಾನ ಮತ್ತು ಅದರ 20ಕ್ಕೂ ಹೆಚ್ಚು ಎಕರೆ ಭೂಮಿಗೆ SY number 10 ಅಸಲಿ ವಾರಸುದಾರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯೇ ಹೊರತು ಬೇರೆ ಯಾರೂ ಅಲ್ಲ ಎಂದು ನ್ಯಾಯಮೂರ್ತಿ ಶ್ರೀ ಸುಬ್ರಹ್ಮಣ್ಯ ಎನ್ ರವರು ತೀರ್ಪು ನೀಡಿ ದೂರುದಾರ ಕರ್ಣಿಕ್ ನಲ್ಲಪ್ಪನವರ ಅರ್ಜಿ ವಜಾ ಮಾಡಿದೆ. TUMAKURU ಜಿಲ್ಲಾಧಿಕಾರಿಗಳಿಗೆ ಸ್ವತ್ತಿನ ಮಾಲೀಕತ್ವದ ದಾಖಲೆಗಳನ್ನು ನರಸಿಂಹಸ್ವಾಮಿ ದೇವರ ಹೆಸರಿಗೆ ಬದಲಾಯಿಸುವಂತೆ ಹಾಗೂ ದೇವಸ್ಥಾನದ ಹಣಕಾಸು ವ್ಯವಹಾರಗಳಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರಗಳ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಕ್ಷಣ ಕ್ರಮ ಕೈಗೊಳ್ಳಲು ಕೋರ್ಟ್ ಆದೇಶಿಸಿದೆ. ಇತ್ತೀಚಿನ ವರ್ಷಗಳಲ್ಲಿ ದೇವಾಲಯದ ಧರ್ಮಕರ್ತರು ಭಕ್ತರನ್ನು ಕೀಳಾಗಿ ನಡೆಸಿಕೊಳ್ಳುತ್ತಿರುವರೆಂಬ ಆರೋಪ ಕೇಳಿಬರುತ್ತಿದ್ದು, ಸಿಬಿ ನರಸಿಂಹಸ್ವಾಮಿಯ ಸಾವಿರಾರು ಭಕ್ತರು ನ್ಯಾಯಾಲಯದ ಈ ತೀರ್ಪನ್ನು ಸ್ವಾಗತಿಸಿದ್ದು ಸಂತಸ ವ್ಯಕ್ತಪಡಿಸಿದ್ದಾರೆ.